ಅದ್ರ ಪರಮಾಧಿಕಾರಿ ಸ್ವತಃ ಸಿದ್ದರಾಮಯ್ಯ ಮಾಡಿ ಒಂದಿನ ಪಡ್ಕೊಳ್ತೀನಿ ಸ್ವಾಮೀಜಿ ಅಂತ ಅವ್ರ ಒಂದೇ ದಿನ ಮರ್ತಿ ಪಡ್ಕೊಳ್ತೀವಿ ಅಂತೇಳಿ ಅವ್ರು ಇಲ್ಲ ನೀತಿ ಸಮಿತಿ ಐತಿ ಶಿಲ್ ಇತಿ ಸ್ವಾಮಿ ಲಕ್ಷ ನೀತಿ ನಾವೇನು ನಿರ್ಧಾರ ಮಾಡ್ಕೊಂಡು ಬರಲ್ಲ ವಿನಯ್ ಕುಲಕರ್ಣಿ ಹಿರಣ್ಯ ಕಡಾಡಿ ಮತ್ತು ನಮ್ಮ ಬಸವಪಟ್ಟಿ ಯತ್ನಾಳ್ ಅವರು ಇಲ್ಲಿವರೆಗೂ ವಕೀಲರು ಬಂದಾರೆ ಸಮಾಜ ಬಂದಾರೆ ಒಂದು ಸಮಯ ಕೊಡಿ ನೀವು ಅಂತ ಇಂದು ಆರ್ ಆತ್ಮ ಟೈಮ್ ತಗೊಂಡಿದ್ದು ಒಮ್ಮೆ ಇದು ಮೂರು ಸಣ್ಣ ಟೈಮ್ ತಗೊಂಡಿದ್ರು ಹಂಗೆ ನೀವು ಟೈಮ್ ಮಾರ್ಕ್ ಕೊಡ್ರಿ ನಮಗೆ ನಮ್ಮ ಜನಕ್ಕೆ ಏನು ಟೈಮ್ ಕೊಡೋಕ್ಕಾಗಲ್ಲ ಆಯ್ತು ಮತ್ತೆ ಹಿಂದೆ ಕೊಟ್ಟರೆ ಟು ಡಿ ಮೀಸಲಾತಿಗಾರು ಅದನ್ನಾರು ನೀವು ನಿಮ್ಮ ಅಡ್ವೊಕೇಟ್ ಜನರಲ್ ಮುಖಾಂತರ ವಾಪಸ್ ಕೊಡ್ಕೊಂಡು ಏನು ಅದು ಮಾಡೋಕ್ಕಾಗಲ್ಲ ಆಯ್ತು ಟು ಏನು ಬೇಡ ಟುಡಿನೂ ಬೇಡ ಎಲ್ಲ ಲಿಂಗಾಯತ ಒಬ್ಬ ಶಿಫಾರಸು ಮಾಡಿ ನಿಮಗೆ ನಿಮ್ಗೆ ಕೆಲಸ ಇಲ್ಲ ಓಲಿ ಪೋಸ್ಟ್ ಮಾಡೋ ಕೆಲಸ ಮಾಡೋದು ಕೇಂದ್ರ ಸರ್ಕಾರ ಅದನ್ನಾರು ಮಾಡಿ ಲಿಂಗಾಯತೀ ಅಂತ ಅದನ್ನೂ ಹೇಳ್ಕೊಂಡು ಸರ್ಕಾರ ಬರಲಿಕ್ಕೆ ನಮ್ಮ ಸಮಾಜದ ಕಾರಣ ಮರಿಬೇಡ್ರಿ ಅದನ್ನು ತೀರಿಸ್ ಇಲ್ಲ ಅದ್ರ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಳ್ತಾ ಸಮಯನೂ ಕೊಟ್ಟಿಲ್ಲ ಚರ್ಚೆ ಮಾಡಲಿಕ್ಕೂ ಅವಕಾಶ ಸಾಧನೆ ಎಲ್ಲ ನಮ್ಮ ಸಮಾಜವನ್ನು ಆಕರ್ಷಕೊಂಡು ಅವತ್ತು ತೀರ್ಮಾನ ಮಾಡಿದ್ರು ಒಂಬತ್ತನೇ ದಿನ ಅಧಿವೇಶನ ಶುರುವಾಗುತ್ತೆ ಅಧಿವೇಶನದಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡೋಣ ಹಿಂದೆ ಜಗದೀಶ್ ಶೆಟ್ಟಿ ಇದ್ದಾಗಲೂ ಉದಾಸಬರ್ ವೃತ್ತಿ ಹಾಕಿದ್ವಿ ಬೊಮ್ಮಾಯಿ ಸಾಹೇಬ ಇದ್ದಾಗಲೂ ವೃತ್ತಿ ಹಾಕಿದ್ವಿ ಕೊನೆ ಬೊಮ್ಮಾಯಿ ಬರೋದು ಮಾತುಕತೆ ಮಾಡಿದ್ರು ಒಂದು ದೊಡ್ಡ ಪ್ರಮಾಣ ಮುಖ್ಯ ಮುಕ್ತಿಯಾಗೋಣ ಏನು ಮುಖ್ಯ ಆಕಪ್ಪ ಅಂತಂದರೆ ಬರೀ ಜನಸಾಮಾನ್ಯರು ಅಷ್ಟೇ ಅಲ್ಲ ವಕೀಲರು ಮುಂದಾಳತ್ತೆ ಇಡೀ ಸಮಾಜ ಅಶಾಂತ ಸಂಖ್ಯೆಯಲ್ಲಿ ಸಮಾಜ ಕನಿಷ್ಠ ಐದು ಗಂಟೆ ದೊಡ್ಡ ಟ್ಯಾಕ್ಟ್ರಿಯಲ್ಲಿ ಮಾಡಿ ಯಾಕೆಂದ್ರೆ ಸುವರ್ಣ ವಿಧಾನಸೌಧ ಎದುರತಕ್ಕಂಥ ಎಡಗ ಬರಕ್ಕೆ ಯಾವ ರಸ್ತೆ ಇಲ್ಲ ಒಂದು ಐದು ಸಾವಿರ ಟ್ಯಾಕ್ಟ್ರಿ ನಿಂತಪ್ಪ ಅಂದ್ರೆ ಒಂದು ಸಿ ಎಂ ಅವರು ಮೀಸಲಾತಿ ಕೊಟ್ಟೇ ಬೆಳಗಾವಿ ಬರಬೇಕು ಇದು ಅಧಿವೇಶನ ರದ್ದು ಮಾಡಬೇಕು ಆ ರೀತಿಯ ಉಗ್ರ ಹೋರಾಟ ಮಾಡೋದು ು ದೀಪಾವಳಿ ಆಯಿತು ನಮ್ಮ ಚನ್ನಮ್ಮನ ಜಯಂತಿ ಆಯಿತು ಸಭೆ ಮತ್ತು ರಾಜ್ಯ ಮಟ್ಟದ ಸಭೆ ಕರೆಯುತ್ತೆ ಎಲ್ಲರೂ ಕೂಡ ಇವತ್ತು ಸಭೆ ಕರೆದು ಬಂದಾಗ ಈ ಸಭೆನ ಕರೆದವಿ ಇವೆಲ್ಲ ಬಂದಂಥ ಮುಖ್ಯವಾಗಿ ನಿಮ್ಮ ಅಭಿಪ್ರಾಯ ಇಟ್ಕೊಂಡು ಒಟ್ಟಾರೆ ನಾವು ಹುಬ್ಬಳ್ಳಿ ಮ್ಯೂಟಿಂಗ್ ಮಾಡಿದಾಗ ಅನೇಕ ಬಂದಿದ್ದು ಎಲ್ಲ ಪ್ರತಿ ಹಳ್ಳಿ ಬೆಳಗಾವಿ ಜಿಲ್ಲೆಯಲ್ಲಿ ಬಂತು ಭಾಳ ಕಂಡಾಪಟ್ಟು ಆ ಒಂದು ಹಳ್ಳಿ ಹತ್ತು ಗಾಡಿ ಬಂದು ಇಪ್ಪತ್ತು ಟ್ಯಾಟರ್ ಬಂದು ಇನ್ನು ಗದಗ ಜಿಲ್ಲೆ ಧಾರವಾಡ ಮತ್ತು ಹಾವೇರಿ ಭಾಳ ದೂರ ಕೊನೆಯ ಪಕ್ಷ ಒಂದು ಗಣಿ ಇಲ್ಲ ಒಂದೇ ಟ್ಯಾಕ್ಟ್ರಿಗೆ ಬರುತ್ತೆ ನಮ್ಮ ಸಮಾಜವು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಜಿಲ್ಲೆಯೊಳಗೆ ಸಾವಿರ ಸಾವಿರ ರೀತಿ ಒಂದು ಜಿಲ್ಲೆಯಲ್ಲಿ ಕನಿಷ್ಠ ಒಂದು ಸಾವಿರ ಹಣೆಗಳು ಪಂಚಾಯಿತು ಒಂದು ಸಾಲಕ್ಕ ಕನಿಷ್ಠ ನೂರು ಗಣಿಗಳು ಪ್ರತಿ ಹಳ್ಳಿಯಿಂದ ಒಂದು ಟ್ಯಾಕ್ಟರ್ ಬರಲಿ ಅಂತ ಪ್ರತಿ ಹಳ್ಳಿಯಿಂದ ಟ್ಯಾಕ್ಟ್ರಿಗೆ ಬರಲಿ ಇವತ್ತೇನು ವಕೀಲ ಮನೆ ಯಾರು ಸಾವಿರ ಕೂಡಿದ್ದಿಲ್ಲ ಕನಿಷ್ಠ ಹತ್ತು ಸಾವಿರ ಸಂಖ್ಯೆಯಲ್ಲಿ ವಕೀಲ ಕೊಡುವಂಥದ್ದು ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚ ಕೂಡಿ ಒಂಬತ್ತನೇ ತಾರೀಕು ಅಧಿವೇಶನ ಶುರುವಾದ ದಿವಸನೇ ವಿಧಾನಸೌಧಕ್ಕೆ ಮುಕ್ತಿ ಹಾಕಿ ಅವರು ಅಧಿವೇಶನದಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡುವವರೆಗೂ ಯಾವ ಕಾರಣಕ್ಕೂ ಐವರಡು ಅಂತ ಒಬ್ಬ ಅನ್ನುವಂಥ ದೃಷ್ಟಿಯಲ್ಲಿ ಹೋರಾಟ ನಾಲ್ಕು ಪ್ರಾಥಮಿಕ ಸಭೆಯನ್ನು ಕರೆಯಲಾಗಿದೆ